ಉತ್ತರ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಅತಿವೃಷ್ಟಿ ಮತ್ತು ಹೊರರಾಜ್ಯದ ಪ್ರವಾಹದಿಂದ ಏನಂತಂದರೆ 90%ರಷ್ಟು ರೈತರ ಬೆಳೆ ಹಾನಿಯಾಗಿದೆ. ಇಂಥ ಸಂದರ್ಭದಲ್ಲಿ ಏನಂತಂದರೆ ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಜಂಟಿ ಸಮೀಕ್ಷೆ ಏನಿದೆ, ಆ ಸಮೀಕ್ಷೆಗಿಂತ ಮುಂಚೆ ರೈತರಿಗೆ ಇವತ್ತು ಶೀಘ್ರದಲ್ಲಿ ಪರಿಹಾರ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಇನ್ನೊಂದು ಏನಂತಂದರೆ ಇವತ್ತು NDRF ನೀತಿ ಏನಿದೆಯಲ್ಲ, NDRF ನೀತಿ ಸರಿಯಾಗಿಲ್ಲ. ಆ NDRF ನೀತಿಯನ್ನು ಮಾರ್ಪಡಿಸಿ ರೈತರಿಗೆ ಹೆಚ್ಚಿನ ಪರಿಹಾರ ಕೊಡಲಿಕ್ಕೆ ಕೇಂದ್ರ ಸರ್ಕಾರ ಮುಂದೆ ಬರಬೇಕಂತ ಒತ್ತಾಯ ಮಾಡ್ತೀನಿ. ಯಾಕಂತಂದ್ರೆ ಇವತ್ತು ದೇಶದಲ್ಲಿ BJP ಸರ್ಕಾರ ಇದೆ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನಂತಂದ್ರೆ ನಾವು ರೈತರ ಪರವಾಗಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹಾನಿಯಾಗಿದೆ, ಇಷ್ಟೆಲ್ಲ ಕೊಚ್ಕೊಂಡು ಹೋಗಿದೆ, ರೈತರ ಬದುಕು ನೀರಿನಲ್ಲಿ ನಿಂತಿದೆ. ಆದ್ರೆ ಯಾವ ಪ್ರಧಾನಿಗಳು ಇವತ್ತು ರೈತರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ BJP MPಗಳು ರೈತರ ಬಗ್ಗೆ ಮಾತಾಡ್ತಾ ಇಲ್ಲ, ಇವತ್ತು JDS MPಗಳು ರೈತರ ಬಗ್ಗೆ ಮಾತಾಡ್ತಾ ಇಲ್ಲ. ಕೇವಲ ಸಮೀಕ್ಷೆ ಹತ್ರದಲ್ಲಿ ಬಂದು ರೈತರ ಮುಂದೆ ನಿಂತ್ಕೊಂಡು ಡ್ರಾಮಾ ಮಾಡ್ತಕ್ಕಂಥದ್ದು BJP ಮುಖಂಡರು ಬಿಡಬೇಕು. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಇವತ್ತು ಪ್ರಧಾನಮಂತ್ರಿಗಳ ಮನೆ ಧರಣಿ ಕೂತ್ಕೊಂಡು ಕರ್ನಾಟಕದ ರೈತರಿಗೆ, ಗುಲ್ಬರ್ಗ ರೈತರಿಗೆ ಪರಿಹಾರ ಕೊಡಿಸಿದ್ರೆ ಇದು ನಿಜವಾದಂತ ಭಾರತೀಯ ಜನತಾ ಪಾರ್ಟಿ ಅಂತ ನಾನು ಹೇಳ್ತೀನಿ. ಇಲ್ಲ ಅಂದ್ರೆ ಇದು ಬೋಗಸ್ ಪಾರ್ಟಿ ಅಂತ ಹೇಳ್ಬೇಕಾಗ್ತದೆ ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ. ಇವತ್ತು ಸಿದ್ದರಾಮಯ್ಯನವರು ಸಹಿತ ನಾವು ಹೇಳೋದೇನಂದ್ರೆ ನೀವು ಜಂಟಿ ಸಮೀಕ್ಷೆ ಬಿಡಿ, ರೈತರಿಗೆ ಪರಿಹಾರ ಕೊಡಿ ಅಂತೇಳಿ ಒತ್ತಾಯವನ್ನು ಮಾಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ಶೌಕತ್ ಅಲಿ ಆಲೂರು.
Thank you.